ಕಾಶ್ಮೀರದಲ್ಲಿ ಹಿಂದೂಗಳ ನರಮೇಧಕ್ಕೆ ಭಾರತದಲ್ಲಿ ಪ್ರತೀಕಾರದ ಕಿಚ್ಚು ಹಚ್ತಾ ಇದೆ. ಪಾಕಿಸ್ತಾನದ ವಿರುದ್ಧ ಯುದ್ಧಕ್ಕೆ ಸಜ್ಜಾಗ್ತಾ ಇದೆಯಾ ಹಾಗಾದ್ರೆ ಭಾರತೀಯ ಸೇನಾಪಡೆ? ಸೇನೆಗೆ ಪರಮಾಧಿಕಾರವನ್ನ ನೀಡಿದ ಬೆನ್ನಲ್ಲೇ ಗಡಿಯಲ್ಲಿ ಯುದ್ಧ ಸಿದ್ಧತೆ ನಡೀತಾ ಇದೆ. ಪಾಕಿಸ್ತಾನದ ಗಡಿಯುದ್ದಕ್ಕೂ ಭಾರತದಿಂದ ಜಾಮರ್ಗಳ ಅಳವಡಿಕೆ ಮಾಡಲಾಗಿದೆ. ಪಾಕ್ ವಿಮಾನಗಳ ನ್ಯಾವಿಗೇಷನ್ ಬಳಸಲಾಗದಂತೆ ಜಾಮರ್ ಅಳವಡಿಸಿರೋದು. ಜಿಪಿಎಸ್ ಗ್ಲೋನಾಸ್ ಬೈ ನ್ಯಾವಿಗೇಷನ್ ಅನ್ನ ಬಳಸ್ತಾ ಇರುವಂತಹ ಪಾಕಿಸ್ತಾನ ಇದೀಗ ಭಾರತ ಇದಕ್ಕೆ ಪ್ರತೀಕಾರವನ್ನ ನೀಡೋದಕ್ಕೆ ಸಿದ್ಧತೆ ಮಾಡಿರೋದು. ಈ ಎಲ್ಲಾ ನಾವಿಗೇಷನ್ ತಡೆಗೆ ಭಾರತದಿಂದ ಜಾಮರ್ ಅನ್ನ ಅಳವಡಿಕೆ ಮಾಡಲಾಗಿದೆ. ಹೈ ಆಲ್ಟಿಟ್ಯೂಡ್ ಜಾಮರ್ಗಳನ್ನ ಅಳವಡಿಸಿರುವಂತದ್ದು ಭಾರತೀಯ ಸೇನೆ. ಪಾಕ್ ವಿಮಾನಗಳನ್ನ ಗಡಿಯಲ್ಲೇ ತಡೆಯೋದಕ್ಕೆ ಭಾರತ ಮುಂದಾಗಿರೋದು. ಇದೀಗ ಪಾಕ್ನ ವಿರುದ್ಧ ಪ್ರತೀಕಾರಕ್ಕೆ ಭಾರತೀಯ ಸೇನಾಪಡೆ ಸಜ್ಜಾಗ್ತಾ ಇದೆ. ಹಾಗಾದ್ರೆ ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಯುದ್ಧ ನಡೆದೇ ಹೋಗುತ್ತಾ? ಈಗಾಗಲೇ ಪ್ರಧಾನಿ ಮೋದಿ ಮಹತ್ವದ ಮೀಟಿಂಗ್ ಅನ್ನು ನಡೆಸಿ ಸೇನಾ ಪಡೆಗಳಿಗೆ ಮಹತ್ವದ ಜವಾಬ್ದಾರಿ ಕೊಟ್ಟಿದ್ದಾರೆ, ಫ್ರೀ ಹ್ಯಾಂಡ್ ಅನ್ನು ಕೊಟ್ಟಿದ್ದಾರೆ. ಅದರ ಬೆನ್ನಲ್ಲೇ ಇದೀಗ ಗಡಿ ಭಾಗದಲ್ಲಿ ಜಾಮರ್ ಅಳವಡಿಕೆ ಮಾಡಿರೋದು. ಒಂದ್ ಕಡೆ ಪಾಕಿಸ್ತಾನ ಜಾಮರ್, ಜಿಪಿಎಸ್, ಗ್ಲೋನಸ್ ಹಾಗೂ ಬೈ ನಾವಿಗೇಷನ್ ಅನ್ನ ಬಳಸ್ತಾ ಇದೆ. ಅದನ್ನ ತಡೆಯೋದಕ್ಕೆ ಭಾರತದಲ್ಲಿ ಹೈ ಆಲ್ಟಿಟ್ಯೂಡ್ ಜಾಮರ್ಗಳನ್ನ ಅಳವಡಿಸಿರೋದು. ಈ ಜಾಮರ್ಗಳನ್ನ ಅಳವಡಿಸಿರೋದ್ರಿಂದ ಪಾಕಿಸ್ತಾನದ ನೌಕೆಗಳು ಅಷ್ಟು ಸುಲಭವಾಗಿ ಗಡಿಯನ್ನ ದಾಟೋದಕ್ಕೆ ಸಾಧ್ಯವಾಗೋದಿಲ್ಲ. ಪಾಕ್ ಜೊತೆಗೆ ಸದ್ದಿಲ್ಲದೆ ಯುದ್ಧಕ್ಕೆ ಸಿದ್ಧವಾಗ್ತಾ ಇದೆಯಾ ಭಾರತ? ಹಾಗಾದ್ರೆ ಗಡಿಯಲ್ಲಿ ಹೈ ಅಲರ್ಟ್ ಅನ್ನ ಘೋಷಣೆ ಮಾಡಿರೋದು. ಯುದ್ಧಕ್ಕಾಗಿ ಸಕಲ ಸಿದ್ಧತೆಗಳನ್ನ ಭಾರತೀಯ ಸೇನೆ ಮಾಡ್ಕೊಳ್ತಾ ಇದೆ. ಗಡಿಯತ್ತ ಯುದ್ಧದ ಟ್ಯಾಂಕರ್ ಅನ್ನ ಕಳಿಸ್ತಾ ಇದೆ ಭಾರತೀಯ ಸೇನೆ. ರಾಜಸ್ಥಾನದಿಂದ ಗಡಿಯತ್ತ ಯುದ್ಧ ಟ್ಯಾಂಕರ್ಗಳನ್ನ ರವಾನೆ ಮಾಡಿರೋದು. ದಾಳಿಗಾಗಿ ಗಡಿಯತ್ತ ಮುನ್ನುಗ್ತಾ ಇದ್ದಾವೆ ಯುದ್ಧ ಟ್ಯಾಂಕರ್ಗಳು. ಸ್ಥಳೀಯರ ಮೊಬೈಲ್ನಲ್ಲಿ ಟ್ಯಾಂಕರ್ಗಳ ದೃಶ್ಯ ಸೆರೆಯಾಗಿದೆ. ಈಗ ಗಡಿಯಲ್ಲಿ ಯುದ್ಧ ಭೀತಿ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಭಾರತೀಯ ಸೇನೆ, ನೌಕಾಪಡೆ, ವಾಯುಪಡೆ, ಸೇನಾಪಡೆ ಎಲ್ಲಾ ಮುಖ್ಯಸ್ಥರಿಗೂ ಕೂಡ ಸಕಲ ಸಿದ್ಧತೆಯನ್ನ ಮಾಡ್ಕೊಳ್ಳೋದಕ್ಕೆ ಪ್ರಧಾನಿ ಮೋದಿ ಹೇಳಿರೋದು. ಅದರ ಬೆನ್ನಲ್ಲೇ ಮಹತ್ವದ ಬೆಳವಣಿಗೆಗಳು ಗಡಿ ಭಾಗದಲ್ಲಿ ನಡೀತಾ ಇದೆ. ರಾಜಸ್ಥಾನದಿಂದ ಗಡಿಯತ್ತ ಯುದ್ಧ ಟ್ಯಾಂಕರ್ಗಳನ್ನ ರವಾನೆ ಮಾಡಲಾಗ್ತಾ ಇದೆ. ಈಗ ಸ್ಥಳೀಯರ ಮೊಬೈಲ್ನಲ್ಲಿ ಈ ಟ್ಯಾಂಕರ್ಗಳ ದೃಶ್ಯಗಳು ಸೆರೆಯಾಗಿರೋದು ನಾವು ದೃಶ್ಯದಲ್ಲಿ ಕೂಡ ಗಮನಿಸ್ತಾ ಇದ್ದೀವಿ. ಯುದ್ಧ ಟ್ಯಾಂಕರ್ಗಳನ್ನ ಗಡಿ ಭಾಗಕ್ಕೆ ಒಂದ್ ಕಡೆ ತೆಗೆದುಕೊಂಡು ಹೋಗ್ಲಾಗ್ತಾ ಇದೆ, ಮತ್ತೊಂದ್ ಕಡೆ ಜಾಮರ್ಗಳನ್ನ ಗಡಿ ಭಾಗದಲ್ಲಿ ಅಳವಡಿಕೆ ಮಾಡಿರೋದು ಭಾರತೀಯ ಸೇನೆ.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಡೆಲ್ಲಿ ಪ್ರತಿನಿಧಿ ಮಂಜು. ಈಗ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಂಜು, ಇದೀಗ ಭಾರತದ ಗಡಿ ಭಾಗದಲ್ಲಿ ಸಕಲ ಸಿದ್ಧತೆಯನ್ನ ಭಾರತೀಯ ಸೇನೆ ಮಾಡ್ಕೊಳ್ತಾ ಇದೆ. ಒಂದ್ ಕಡೆ ಜಾಮರನ್ನ ಅಳವಡಿಸಿದೆ, ಮತ್ತೊಂದ್ ಕಡೆ ಟ್ಯಾಂಕರ್ಗಳನ್ನ ಗಡಿ ಭಾಗಕ್ಕೆ ತೆಗೆದುಕೊಂಡು ಹೋಗ್ತಾ ಇದೆ. ಹಾಗಾದ್ರೆ ಭಾರತೀಯ ಸೇನೆಯ ಕಾರ್ಯಾಚರಣೆ ಗಡಿ ಭಾಗದಲ್ಲಿ ಯಾವ ರೀತಿಯಾಗಿದೆ?
ನಯನ, ಇಂಥದ್ದೊಂದು ಸಂಘರ್ಷಮಯ ವಾತಾವರಣ ಸ್ಥಿತಿ ಎರಡೂ ದೇಶಗಳ ನಡುವೆ ಉಂಟಾದ ಬೆನ್ನಲ್ಲೇ ಕಳೆದ 8 ದಿನಗಳಿಂದಲೂ ಕೂಡ ಬಾರ್ಡರ್ ಬಹಳ ಕಟ್ಟೆಚ್ಚರಿಕೆಯಲ್ಲೇ ಇದೆ. ಭಾರತ ಮತ್ತು ಪಾಕಿಸ್ತಾನ ಬಾರ್ಡರ್ಗಳೇನಿದೆ ಎರಡೂ ಕಡೆಯೂ ಇದೆ. ಆದರೆ ಎಸ್ಪೆಷಲಿ ನಾವು ಭಾರತದ ಬಾರ್ಡರ್ ಬಗ್ಗೆ ಹೇಳೋದಾದರೆ ಪೂರ್ತಿಯಾಗಿ ಕಟ್ಟೆಚ್ಚರವಾಗಿ ಇರುವಂಥದ್ದು. ಅದು ನೌಕಾ ಶಕ್ತಿಯ ಅಥವಾ ನೌಕಾನೆಲೆ ಇರ್ಬೋದು, ಅದೇ ರೀತಿ ಭೂಸೇನೆ ಇರ್ಬೋದು, ವಾಯುಸೇನೆ ಇರ್ಬೋದು, ಎಲ್ಲವೂ ಕೂಡ ತಮ್ಮ ತಮ್ಮ ಜಲಗಡಿ ಮತ್ತು ವಾಯುಗಡಿ ಹಾಗೆ ಭೂಗಡಿ ಎಲ್ಲ ಭಾಗಗಳಲ್ಲೂ ಕೂಡ ಸರ್ವ ಸನ್ನದ್ಧ ಸ್ಥಿತಿಯಲ್ಲಿ ಭಾರತೀಯ ಸೇನೆ ಇರುವಂಥದ್ದು. ಕಾರಣ ಇಷ್ಟೇ, ಇಷ್ಟೆಲ್ಲ ದುರಂತಕ್ಕೆ ಕಾರಣವಾಗಿರುವಂತಹ ಪಾಕಿಸ್ತಾನಕ್ಕೆ ಯಾವುದಾದ್ರೂ ರೀತಿಯಲ್ಲಿ ಒಂದು ಪಾಠವನ್ನು ಕಲಿಸಲೇಬೇಕು ಅನ್ನುವಂಥದ್ದು ಭಾರತ ಸರ್ಕಾರ ಯೋಚನೆ ಮಾಡಿರುವಂಥದ್ದು. ನಮ್ಮ ಸೇನೆಯು ಕೂಡ ಅದೇ ರೀತಿಯಲ್ಲಿ ಸಿದ್ಧ ಆಗಿರುವಂಥದ್ದು. ಹಾಗಾಗಿ ಕಳೆದ 8 ದಿನಗಳಿಂದಲೂ ಕೂಡ ನಾನಾ ರೀತಿಯ ತಾಲೀಮುಗಳು ನಡೀತಾ ಇದೆ. ಒಂದು ರೀತಿ ರಿಹರ್ಸಲ್ ಕೂಡ ಮಾಡ್ಕೊಳ್ತಾರೆ. ನೌಕಾಪಡೆ ಇರ್ಬೋದು, ಇಲ್ಲಿ ಜೈಸಲ್ಮಾರಲ್ಲಿ, ರಾಜಸ್ಥಾನದ ಜೈಸಲ್ಮಾರಲ್ಲಿ ನಮ್ಮ ಭೂಗಡಿಯನ್ನು ನೋಡ್ಬೋದು. ಅದೇ ರೀತಿ ಕಾಶ್ಮೀರ ಭಾಗದಲ್ಲಿ ನಮ್ಮ ಭೂಗಡಿಯ ಬಗ್ಗೆ ನೋಡ್ಬೋದು. ಎಲ್ಲ ಭಾಗಗಳಲ್ಲೂ ಕೂಡ ಕಟ್ಟೆಚ್ಚರದ ಸ್ಥಿತಿಯಲ್ಲಿದೆ. ಜೊತೆಗೆ ತಾಲೀಮು ಕೂಡ ಮಾಡ್ಕೊಳ್ತಾ ಇದೆ, ಪ್ರಾಕ್ಟೀಸ್ ಮಾಡುವಂಥದ್ದು. ಮತ್ತು ಇವತ್ತು ಎಲ್ಲ ಕಡೆ ಹಿರಿಯ ಅಧಿಕಾರಿಗಳು ತಮ್ಮ ತಮ್ಮ ಯಾವ್ಯಾವ ಸೆಕ್ಟರ್ಗಳಲ್ಲಿದೆ, ಇವತ್ತು ಜೈಸಲ್ಮೇರ್ಗೆ ಅಲ್ಲಿನ IGP ಕೂಡ ಭೇಟಿ ನೀಡಿ ಪರಿಸ್ಥಿತಿಯನ್ನು ಪರಿಶೀಲನೆ ಮಾಡಿದರು. ಹೇಗಿದೆ ನಮ್ಮ ಪೂರ್ವ ಸಿದ್ಧತೆ, ಇನ್ನೂ ಏನಾದರೂ ಬೇಕಾಗುತ್ತಾ, ಅಗತ್ಯ ಇದೆಯಾ, ಮತ್ತು ಅಲ್ಲಿಗೆ ಇನ್ನೂ ಯಾವ್ಯಾವ ರೀತಿಯ ಕ್ರಮಗಳನ್ನು ತೆಗೆದುಕೊಳ್ಳಿಕ್ಕೆ ನಮಗೆ ಅವಕಾಶ ಇದೆ ಸೇನೆಗೆ, ಅಥವಾ ಯಾರು ಕಾಯ್ತಾ ಇದ್ದಾರೆ, BSF ಕಾಯ್ತಾ ಇರುವಂಥದ್ದಲ್ಲಿ ಅರಸೇನಾ ಪಡೆಗಳು ಯಾವ ರೀತಿಯಾದಂತಹ ಇನ್ನಷ್ಟು ಕ್ರಮಗಳನ್ನು ತೆಗೆದುಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಸೊ ಇವೆಲ್ಲವುಗಳನ್ನು ಕೂಡ ಪರಿಶೀಲಿಸಿದ್ದಾರೆ. ಅದೇ ರೀತಿ ಅಹಮದಾಬಾದ್ನಲ್ಲೂ ಕೂಡ ಅಲ್ಲಿ ನೌಕಾನೆಲೆಯಲ್ಲಿ ಕೂಡ ನಮ್ಮ ನೌಕಾ ಸೇನೆ ಅಂದರೆ ತಾಲೀಮನ್ನು ನಡೆಸಿರುವಂಥದ್ದು ಕೂಡ ನಾವು ನೋಡ್ತಾ ಇದ್ದೇವೆ. ಹೀಗೆ ಪೂರ್ತಿಯಾಗಿ ಇಡೀ ಬಾರ್ಡರ್ ಕಟ್ಟೆಚ್ಚರಿಕೆಯಲ್ಲೇ ಇರುವಂಥ ಜೊತೆ ಜೊತೆಗೆ ಸನ್ನದ್ಧ ಸ್ಥಿತಿಯಲ್ಲಿದೆ. ಯಾವ ಆದೇಶ ಸರ್ಕಾರದಿಂದ ಯಾವಾಗ ಆದೇಶ ಹೊರಬೀಳುತ್ತೋ ಅನ್ನುವುದಕ್ಕೆ ಕಾದುಕೊಂಡು ಕೂತಿರುವಂಥದ್ದು. ಈಗ ಆಲ್ರೆಡಿ ಎಲ್ಲ ಸೇನೆಗಳಿಗೂ ಕೂಡ ಒಂದು ರೀತಿಯಲ್ಲಿ ಸರ್ವಸನ್ನದ್ಧ ಸ್ಥಿತಿಯಲ್ಲಿ ಇರಿ ಅನ್ನುವಂಥ ಮಾಹಿತಿ ಕೇಂದ್ರ ಸರ್ಕಾರದಿಂದ ಬಂದಿರುವಂಥ ಕಾರಣಕ್ಕೋಸ್ಕರ ಈ ಯಾವಾಗ ಏನು ಬೇಕಾದರೂ ಸೂಚನೆ ಬರಬಹುದು ಅನ್ನುವಂಥದ್ದು ಇರುತ್ತೆ. ಈ ಹಿನ್ನೆಲೆಯಲ್ಲಿ ಪೂರ್ತಿ ಕಟ್ಟೆಚ್ಚರವನ್ನು ವಹಿಸಿರುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ನಯನ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.